ಈಗ ನಾವು ಸಾಮಾನ್ಯವಾಗಿ ಹಳ್ಳಿ ಕಡೆ ಹೇಗೆ ಜಗಳಾಡ್ತೀವಿ, ಹಾಗೆ ದೇವತೆಗಳು ಕೂಡ ಜಗಳಾಡ್ತಾರೆ. ನಮ್ಮನ್ನ ದೊಂಬಿದಾಸರು ಅಂತ ಒಂದು ಪರಂಪರೆ ಇದೆ. ಆ ದೊಂಬಿದಾಸರು ಈ ಗಂಗೆ ಗೌರಿ ಜಗಳಾಡುವ ಒಂದು ಬೈಗಳುಗಳನ್ನೇ ಪದವಾಗಿ ಕಟ್ಟಿದ್ದಾರೆ ಅಂತ. ದಯವಿಟ್ಟು ತಾವ್ ಯಾರು ಅನ್ಯತಾ ಭಾವಿಸಬಾರದು. ಇಲ್ಲಿ ಬರುವ ಎಲ್ಲ ಬೈಗಳುಗಳು ನನ್ನದಲ್ಲ, ಅದು ದೊಂಬಿದಾಸರು ಅಂತ ತಿಳ್ಕೊಳ್ಳಿ. ಆ ಅಕಸ್ಮಾತ್ ಕೇಳಕ್ಕಾಗದಿದ್ರೆ ಕಿವಿ ಮುಚ್ಕೊಳ್ಳಿ. ಅದರದೊಂದು ಪ್ರಕಾರ ಹೇಗಿತ್ತು ಅನ್ನೋದನ್ನ ಹೇಳಿ ನಾನು ನಿಮಗೆ ಮುಂದೆ ಹೋಗ್ತೇನೆ. ಮಲ್ಲಿಗೆ ಹೂಗಾಗಿ ಮಾತಾದ್ರೂ ಬೆಳೆಯಿತು, ಜಾಜಿಯ ಹೂಗಾಗಿ ಜಗಳವೇ ನಡೆದಿತ್ತು. ತಂದನ್ನೋ ತಾನೋ ತಂದನ್ನೋ ತಾನಂದನ್ನೋ ತಾನೋ ತಂದನ್ನೋ ತಂದನ್ನೋ ತಾನೋ ತಂದನ್ನೋ ತಾನಂದನ್ನೋ ತಾನೋ ತಂದನ್ನೋ. ಅಗಲು ತಮ್ಮನ ಬುದ್ಧಿ ಮಿಗಲು ಕೊಂಚಮ ಜಾತಿ ಮೀನು ಬೇಟೆಗಳಾಡಿದೆ, ಕೆಟ್ಟನ್ ಸೌತಿ ಬಾಳಾದ್ರೂ ಬಂಡಾಟವೇ, ಪಂಚ ತಲೌಡಿ ಜಗವೆಲ್ಲ ಜಗಿಸಿದೆಲ್ಲೇ. ನಿನ್ ತಲೆ ಕಿತ್ ನಿನ್ ತಲೆ ಬೋಳ್ತೀನಿ ಎದೆ ಮೇಲೆ ನನ್ ಬಳೆ ನರಕ್ ನೀನ್ ನೋಣಿ ಉತ್ತಕ ತುಂಬಿ ಮಾರಿಗಾವುತಿ ಕೋಡ ದೂರ ನಿಂತು ಮಾತನಾಡಮ್ಮೆ, ಪಂಚ ತಲೌಡಿ ದೂರ ನಿಂತು ಮಾತನಾಡಮ್ಮೆ. ನೀನ್ ಓದ್ತಾವ್ಕೊಂದ್ ಆವ್ ಕಡಿಯ ಬಂತಾವ್ಕೊಂಡ್ ಚೇಳ್ ಕಡಿಯ ದೂರ ನಿಂತು ಮಾತನಾಡಮ್ಮೆ, ಪಂಚ ತಲೌಡಿ ದೂರ ನಿಂತು ಮಾತನಾಡಮ್ಮೆ. ಕರ್ರಿ ಮುಂಡೆ ಕರ್ಮೀನು ತಿಂತೀಯಲ್ಲೇ, ಬಚ್ಚಲ ಮುಂಡೆ ಕುಚಲ ಮೀನು ತಿಂತೀಯಲ್ಲೇ, ಬಾಳಾರ್ದ್ ಮುಂಡೆ ಬಳೆ ಮೀನು ತಿಂತೀಯಲ್ಲೇ, ಮಳ್ಳಿ ಮುಂಡೆ ನಳಿಗುಳ್ಳೆ ತಿಂತೀಯಲ್ಲೇ, ಕರ್ರಿ ಮುಂಡೆ ಕಾಗೆಯ ತಿಂತೀಯಲ್ಲೇ. ನಿನ್ ತಲೆ ಕಿತ್ ನಿನ್ ತಲೆ ಬೋಳ್ಸ್ತೀನಿ ಅದೇ ಮೇಲೆ ನನ್ ಬಳೆ ನರಕ್ ನಿನ್ ಓಣಿ ಉತ್ತಕ ತುಂಬಿ ಮಾರಿಗಾವುತಿ ಕೋಡ ದೂರ ನಿಂತು ಮಾತನಾಡಮ್ಮೆ, ಬಂಚು ತಲೌಡಿ ದೂರ ನಿಂತು ಮಾತನಾಡಮ್ಮೆ. ಗೌರಿ ಬೈಯೋದು. ಗಂಗೆಗೆ ಕೋಪ ಬಂತು. ಅಕ್ಕ ಯಾಕಕ್ಕ ನನ್ನ ಕರಿ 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 ಕರಿಗಿ ಅಂತ ಕರೀತಾ ಇದೀಯಾ? ಕರಿಮಾರೆ ಅಂತೀಯಲ್ಲೇ, ನನ್ನ ನೀನು ಕಪ್ಪು ಅನ್ನ ಬೇಡವೇ, ನೀನು ಹುಟ್ಟಿರೋ ತಿಲಕವು ಕಪ್ಪಲ್ಲವ, ಗೌರಿ ನಿನ್ನ ಜಡೆಮೂಡಿ ಕಪ್ಪಲ್ಲವ, ತಾಕತ್ ಕೊಡೋ ರಾಗಿ ಮುದ್ದೆ ಕಪ್ಪಲ್ಲವ, ಹಾಲು ಕೊಡೋ ಕಾಮಧೇನು ಕಪ್ಪಲ್ಲವ, ಬಿಳಿದಾದರೇನು ಬಂತು ಕಪ್ಪಾದರೇನಾಯ್ತು, ಎದರು ಒಳ್ಳಲ ಕಾಣಮ್ಮಿ, ನಾನೀಗ ಬೆದರು ಒಳ್ಳಲ ಕಾಣಮ್ಮಿ. ಇದು ನಾನು ಸುಮ್ನೆ ಒಂದು ಜನಪದ ಪ್ರಕಾರಗಳಲ್ಲಿ ಪರಿಚಯ ಮಾಡಕ್ ಹೋದೆ. ಇದೊಂದು ಜಗಳದ ಸಂದರ್ಭ. ಅಂದ್ರೆ ಇದು ಕೂಡ ಜನಪದದಲ್ಲಿ ನಮ್ಮ ಜನಪದರು ಹೇಗೆ ಒಂದು ಬೈಗಳುಗಳನ್ನು ಕೂಡ ಪದ ಕಟ್ಟಿ ಹಾಡ್ತಾರೆ ಅನ್ನೋದೊಂದು ಪ್ರಕಾರವನ್ನ ನಾನು ನಿಮಗೆ ಪರಿಚಯ ಮಾಡಿಸ್ದೆ. ಯಾರಿಗಾದ್ರೂ ಮನಸ್ಸು ನೋವಾಗಿದ್ರೆ ಅನ್ಯತಾ ಭಾವಿಸ್ಬೇಡಿ ದಯವಿಟ್ಟು.